ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ತ್ಮೂರರ ಫಲಿತಾಂಶ ನಿನ್ನೆ ಅಷ್ಟೇ ಬಂದಿರುತ್ತೆ ಅಂತಂದೇ ಹೇಳ್ಬೋದು. ಸೊ ಇದು ತಾತ್ಕಾಲಿಕ ಫಲಿತಾಂಶವಾಗಿರುತ್ತೆ. ಆದರೂ ಕೂಡ ಏನಂತಂದರೆ ಇದು ನೈಂಟಿ ನೈನ್ ಪರ್ಸೆಂಟ್ ಏನಂದರೆ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. ಒನ್ ಟು ಏನಾದರೂ ಹೆಚ್ಚಿಗೆ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು, ಅಷ್ಟು ಬಿಟ್ಟರೆ ಏನಂತಂದರೆ ಇದೇ ಫೈನಲ್ ಅಂತಂದೇ ಹೇಳಬಹುದು. ಸೊ ಇಲ್ಲಿ ಪ್ರಮುಖವಾಗಿ ಏನಂದರೆ ಕೆ ಸೆಟ್ನಲ್ಲಿ ತೊಂಬತ್ತೈದು ಸಾವಿರ ಜನ ಪರೀಕ್ಷೆಗೆ ಕೂತ್ಕೊಂಡಿದ್ದರು. ಸೊ ಅದರಲ್ಲಿ ಪ್ರಮುಖವಾಗಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಅರ್ಹತೆಯನ್ನು ಪಡೆದಿರ್ತಾರೆ ಅಂತಂದೇ ಹೇಳ್ಬೋದು. ಸೊ ಪ್ರಮುಖವಾಗಿ ಇಲ್ಲಿ ಏನಂತಂದರೆ ನಲವತ್ತೊಂದು ವಿಷಯಗಳ KSET ಪರೀಕ್ಷೆ ನಡೆದಿತ್ತು ಅಂತಂದು ಇಂದಿನ ಪತ್ರಿಕಾ ಪ್ರಕಟಣೆಯ ಮೂಲಕ ನಾವು ಗಮನಿಸಬಹುದಾಗಿದೆ. ಜೊತೆಗೆ ಏನಪ್ಪ ಅಂತಂದರೆ ನಿನ್ನೆ ಕಟ್ ಆಫ್ ಆಗಿರಬಹುದು ಮತ್ತು ಫಲಿತಾಂಶ ಆಗಿರ್ಬೋದು ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ಅಂತಂದೇ ಹೇಳ್ಬೋದು. ಸೊ ನಂದು ಕೂಡ ಹಿಸ್ಟ್ರಿ KSET ಕ್ವಾಲಿಫೈಡ್ ಆಗಿರುತ್ತೆ ಅಂತಂದೇ ಇಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ನಿಮ್ಮೆಲ್ಲರ ಒಂದು ಶುಭ ಹಾರೈಕೆಯಿಂದ ನಾನು ಕೂಡ ಹಿಸ್ಟ್ರಿ ಕ್ವಾಲಿಫೈಡ್ ಆಗಿರ್ತೀನಿ. ಜೊತೆಗೆ ಏನಂತಂದರೆ ನಮ್ಮ ಸಿಸ್ಟರ್ ಕೂಡ ಕನ್ನಡತಿ, ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಅವರು ಕೂಡ ಕನ್ನಡದಲ್ಲಿ KSET ಕ್ವಾಲಿಫೈಡ್ ಆಗಿರ್ತಾರೆ ಅಂತಂದೇ ಹೇಳಬಹುದು. ಓಕೆ, ನೀವೆಲ್ಲರೂ ಕೂಡ ಏನಂತಂದರೆ ನನ್ನ ಒಂದು ವೀಡಿಯೋಸ್ಗಳಾಗಿರ್ಬೋದು ಅಥವಾ ನಾ ಕೊಟ್ಟಕ್ಕಂಥ ಮಾಹಿತಿ ಆಗಿರ್ಬೋದು ಮತ್ತು ಇತಿಹಾಸದಲ್ಲಿ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳಿಗೆ ಅಬ್ಜೆಕ್ಷನ್ ಹಾಕೋದ್ರ ಮೂಲಕ ತುಂಬ ಜನ ಕ್ವಾಲಿಫೈಡ್ ಆಗಿದ್ದೀರಾ ಅಂತ ಗೊತ್ತು. ನಿನ್ನೆಯಿಂದ ಮೆಸೇಜ್ ಮಾಡ್ತಾ ಇದ್ದೀರಾ ಕ್ವಾಲಿಫೈಡ್ ಆಗಿದ್ದೇವೆ ಆಗಿದ್ದೇವೆ ಅಂತ, ತುಂಬ ಖುಷಿಯಾದಂಥ ವಿಚಾರ. ಸೊ ಯಾರ್ಯಾರೆಲ್ಲ KSET ಕ್ವಾಲಿಫೈಡ್ ಆಗಿರಲ್ಲ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಲ್ಲರಿಗೂ ಕೂಡ ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್ ಟು ಆಲ್ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಓಕೆ, ಹಾಗಂದರೆ ಇನ್ನು KSET ಆಯಿತು, ಮುಂದೆ ಏನು ಅಂತಂದು ನಿಮಗೆ ಎಲ್ಲ ಗೊಂದಲ ಇರುತ್ತೆ. ಯಾಕಂತಂದರೆ ಮೊದಲಿಗೆಲ್ಲ ಮೈಸೂರು ಯೂನಿವರ್ಸಿಟಿ ಈ ಒಂದು ಎಕ್ಸಾಮನ್ನು ನಡೆಸ್ತಾ ಇತ್ತು. ಸೊ ಎಕ್ಸಾಮ್ ಮುಗಿದ ಮೇಲೆ ನಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನಾವು ಏನಂತಂದರೆ ಪೋಸ್ಟ್ ಮುಖಾಂತರ ಸಲ್ಲಿಸಿದರೆ ನಮಗೆ ಮಾರ್ಕ್ಸ್ ಕಾರ್ಡ್ಗಳನ್ನ ಕಳಿಸ್ಕೊಡ್ತಾಯಿದ್ರು. ಆದರೆ ಈಗ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಈ ಒಂದು KSET ಎಕ್ಸಾಮನ್ನು ಕೆ ಇ ಎ ನಡೆಸಿರುತ್ತೆ. ಸೊ ಮುಂದೆ ಏನಪ್ಪ ಪ್ರೊಸೆಸಿಂಗ್ ಅಂತ ನಿಮಗೆ ಎಲ್ಲ ಗೊಂದಲದಲ್ಲಿ ಇದ್ದೀರಾ ಅಂತಂದೇ ಭಾವಿಸ್ತೇನೆ ನಾನು. ಯಾಕಂತಂದರೆ ಕೇಳ್ತಾ ಇದ್ರಿ ಮಾರ್ಕ್ಸ್ ಕಾರ್ಡ್ ಹೆಂಗೆ ಏನು ಹೆಂಗೆ ತೊಗೋಬೇಕು, ನಾವಿನ್ನು ತರ್ಡ್ ಸೆಮ್ ಇದ್ದೀವಿ ಸೆಕೆಂಡ್ ಸೆಮ್ ಇದ್ದೀವಿ ಅಂತ ಕೆಲವ್ರು ಹೇಳ್ತಾ ಇದ್ರಿ. ಸೊ ಇವರಿಗೆಲ್ಲ ಏನಪ್ಪ ಅಂತಂದರೆ ಒಂದಿಷ್ಟು ನಾನು ಇದ್ರ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿಯನ್ನು ಕೊಡಬೇಕು ಅಂತ ನೀವೊಂದು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಸೊ ಫಲಿತಾಂಶ ಬಂದ ತಕ್ಷಣವೇ ವಿಡಿಯೋ ಮಾಡಬೇಕಿತ್ತು, ಬಟ್ ನಾನು ಕೂಡ ಏನಂತಂದರೆ ಎಕ್ಸೈಟ್ಮೆಂಟಲ್ಲಿದ್ದೆ. ಯಾಕಂದರೆ ನಂದು ಕೂಡ ಫಸ್ಟ್ ಟೈಮ್ ಅದು ತರ್ಡ್ ಸೆಮ್ ಇದ್ದಾಗಲೇ KSET ಕ್ವಾಲಿಫೈಡ್ ಆಗಿರೋದು ಒಂದು ಖುಷಿ ವಿಚಾರ ಅಂತಂದೇ ಹೇಳ್ಬೋದು. ಸೊ ನಾನು ಕೂಡ ನಿನ್ನೆ ಅದನ್ನೇ ಕಟ್ ಆಫ್ ಅದು ಇದು ಅಂತ ನೋಡ್ತಾ ಮತ್ತು ಬೇರೆ ಬೇರೆ ಏನಂತಂದರೆ ಮಾತಾಡ್ತಾ ಹಾಗೆ ಕೂತ್ಕೊಂಡ್ಬಿಟ್ವಿ. ನಾನು ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಇವತ್ತು ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಒಂದು ಮಾಹಿತಿಯನ್ನು ಕೊಡೋಣ ಅಂತಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಎಸ್, ಇದು ಇವತ್ತಿನ ಪೇಪರ್ ಕಟ್ಟಿಂಗ್ ಅಂತಂದೇ ಹೇಳ್ಬೋದು. KSET ನಲವತ್ತೊಂದು ವಿಷಯಗಳಲ್ಲಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಅರ್ಹ ಅಂತಂದು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಎಸ್, ಬೆಂಗಳೂರು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ತಾತ್ಕಾಲಿಕ ಫಲಿತಾಂಶವನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮಂಗಳವಾರ ಪ್ರಕಟಿಸಿದೆ. ಕಲಾ, ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ನಲವತ್ತೊಂದು ವಿಷಯಗಳಲ್ಲಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಅರ್ಹತೆಯನ್ನು ಪಡೆದಿರ್ತಾರಾ ಅಂತಂದು ಹೇಳಬಹುದು. ಇದರಲ್ಲಿ ಪುರುಷರು ಮೂರು ಸಾವಿರದ ಮೂರುನೂರ ತೊಂಬತ್ತೆಂಟು, ಮಹಿಳೆಯರು ಮೂರು ಸಾವಿರದ ಒಂದು ನೂರ ಎಂಬತ್ತು ಜನ ಹಾಗೂ ತೃತೀಯ ಲಿಂಗಿಗಳು ತೊಂಬತ್ತೇಳು ಮಂದಿ ಇದ್ದಾರೆ. ಮೂರುನೂರ ಐವತ್ತು ಮಂದಿ ವಿಶೇಷ ಸಾಮರ್ಥ್ಯವುಳ್ಳವರು ಈ ಪಟ್ಟಿಯಲ್ಲಿ ಸೇರಿದ್ದಾರೆ ಅಂತಂದೇ ಹೇಳ್ಬೋದು.
ಸೊ ಇಲ್ಲಿ ಒಟ್ಟಾರೆಯಾಗಿ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಅರ್ಹತೆಯನ್ನು ಪಡೆದಿರ್ತಾರ ಅಂತಂದಿಲ್ಲಿ ಇವತ್ತಿನ ಪತ್ರಿಕಾ ಪ್ರಕಟಣೆಯಲ್ಲಿ ಕೊಟ್ಟಿರ್ತಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೂ ಒಂದು ಪೇಪರಲ್ಲಿ ಕೂಡ ಮಾಹಿತಿ ಬಂದಿದೆ. ಸೊ ಇದು ಪ್ರಜಾವಾಣಿ I think. ನೋಡಿ, ಇಲ್ಲಿ ಪ್ರಮುಖವಾಗಿ ಏನಂತಂದರೆ ತೊಂಬತ್ತೈದು ಸಾವಿರದ ಎರಡುನೂರ ಒಂದು ಜನ ಎಕ್ಸಾಮಿಗೆ ಹಾಜರಾಗಿದ್ರು ಅಂತಂದು ಹೇಳ್ಬೋದು. ಒಟ್ಟಾರೆಯಾಗಿ ಒಂದು ಲಕ್ಷದ ಏಳು ಸಾವಿರನ ಏನೋ ಅಪ್ಲಿಕೇಶನನ್ನು ಸಲ್ಲಿಸಿದ್ರು. ಅದರಲ್ಲಿ ಎಕ್ಸಾಮಿಗೆ ಹಾಜರಾದವರ ಸಂಖ್ಯೆ ತೊಂಬತ್ತೈದು ಸಾವಿರದ ಎರಡುನೂರ ಒಂದು ಜನ ಅಂತಂದೇ ಹೇಳ್ಬೋದು. ಎಸ್, KSET ಫಲಿತಾಂಶ ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಪಾಸ್ ಎಂಬ ಒಂದು ಮಾಹಿತಿಯನ್ನು ಬರ್ತಾ ಇದೆ ಇಲ್ಲಿ. ಬೆಂಗಳೂರು ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಫಲಿತಾಂಶ ಹೊರಬಿದ್ದಿದ್ದು ಆರು ಸಾವಿರದ ಆರುನೂರ ಎಪ್ಪತ್ತೈದು ಮಂದಿ ಅರ್ಹತೆಯನ್ನು ಪಡೆದಿರ್ತಾರೆ. ಕಲೆ, ವಿಜ್ಞಾನ, ವಾಣಿಜ್ಯ ವಿಭಾಗದ ನಲವತ್ತೊಂದು ವಿಷಯಗಳಲ್ಲಿ ಜನವರಿ ಹದಿಮೂರರಂದು ಪರೀಕ್ಷೆ ನಡೆದಿತ್ತು. ತೊಂಬತ್ತೈದು ಸಾವಿರದ ಎರಡುನೂರ ಒಂದು ಮಂದಿ ಪರೀಕ್ಷೆಗೆ ಬರೆದಿದ್ದು ಮೂರು ಸಾವಿರದ ಮೂರುನೂರ ತೊಂಬತ್ತೆಂಟು ಪುರುಷರು ಮತ್ತು ಮೂರು ಸಾವಿರದ ಒಂದು ನೂರ ಎಂಬತ್ತು ಮಹಿಳೆಯರು ಉತ್ತೀರ್ಣರಾಗಿರ್ತಾರೆ ಅಂತ ಹೇಳ್ಬೋದು. ಅಲ್ಲದೆ ಲೈಂಗಿಕ ಅಲ್ಪಸಂಖ್ಯಾತರು ತೊಂಬತ್ತೇಳು ಜನ ಪಾಸಾಗಿರ್ತಾರೆ. ಮೂರುನೂರ ಐವತ್ತು ದಿವ್ಯಾಂಗರು ಈ ಪಟ್ಟಿಯಲ್ಲಿದ್ದಾರೆ. ಯು ಜಿ ಸಿ ರಾಜ್ಯದ ಮೀಸಲಾತಿ ನಿಯಮಗಳ ಪ್ರಕಾರ ಅರ್ಹತಾ ಪಟ್ಟಿ ಸಿದ್ಧಪಡಿಸಲಾಗಿದೆ. ದಾಖಲೆಗಳ ಪರಿಶೀಲನೆ ಬಳಿಕ ಈ ಪ್ರಮಾಣ ಪತ್ರವನ್ನು ಪ್ರಕಟಿಸಲಾಗುವುದು ಎಂದು ಪರೀಕ್ಷಾ ಪ್ರಾಧಿಕಾರ ಹೇಳಿದೆ ಎಂಬ ಒಂದು ಮಾಹಿತಿಯನ್ನು ಇಂದಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರ ಅಂತಂದೇ ಹೇಳ್ಬೋದು. ಸೊ ಅದೇ ಒಂದು ಮಾಹಿತಿಯಾಗಿರುತ್ತೆ. ಸೊ ಹಾಗಾದರೆ ಈ ಮೂಲ ದಾಖಲಾತಿಗಳು ದಾಖಲಾತಿಗಳು ಅಂತಂದಿದೆ. ಸೊ ಹಂಗಾದ್ರೆ ನಾವು ಏನೇನು ಸಲ್ಲಿಸಬೇಕು ಎಂಬ ಒಂದು ಮಾಹಿತಿಯನ್ನು ನಾವು ನಮ್ಮ ಒಂದು ನೋಟಿಫಿಕೇಶನ್ ಬಿಟ್ಟಿದ್ರು ಅದರಲ್ಲಿ ಇತ್ತು ಅಂತಂದೇ ಹೇಳ್ಬೋದು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಇವಾಗ ತೋರಿಸ್ತೀನಿ ನಾನು. ಓಕೆ, ಎಸ್, ಇದು KSET ನೋಟಿಫಿಕೇಶನ್ ಅಂತಂದೇ ಹೇಳಬಹುದು. ಒಂದು ಸೆಕೆಂಡ್ ನಿಮಗೆ ತೋರಿಸ್ಬಿಡ್ತೀನಿ ನಾನು. ಎಸ್, ಇಲ್ಲಿದೆ. ಇದು ನಮ್ಮ ಒಂದು KSET ನೋಟಿಫಿಕೇಶನ್. ಇದು ನೋಟಿಫಿಕೇಶನ್ ಆದಾಗ ಯಾರು ಎಷ್ಟು ಓದಿರ್ತೇವೋ ಗೊತ್ತಿಲ್ಲ. ಯಾಕಂತಂದರೆ ಏನು ಬಿಡು ನೋಡೋಣ, ಆಗಲಿ ಮೊದಲು ಬರೆಯೋಣ, ಆಮೇಲೆ ರಿಸಲ್ಟ್ ಬರಲಿ, ಮುಂದೆ ಏನಾಗುತ್ತೆ ನೋಡೋಣ ಅಂತ ತುಂಬ ಜನ ಬಿಟ್ಬಿಟ್ಟಿರ್ತೀವಿ. ಆದರೆ ಇವಾಗ ಇದನ್ನು ಓದಲೇಬೇಕು. ಯಾರ್ಯಾರೆಲ್ಲ KSET ಕ್ವಾಲಿಫೈಡ್ ಆಗಿರಲ್ಲ ಎಲ್ಲರೂ ಕೂಡ ಇದನ್ನು ಕಂಪಲ್ಸರಿ ಓದಬೇಕು. ಇದರಲ್ಲಿ ಏನಿದೆ ತಿಳ್ಕೊಬೇಕು, ತಿಳ್ಕೊಂಡು ಅದೇ ಪ್ರಕಾರ ನಡಿಬೇಕಾಗತ್ತೆ. ಓಕೆ, ಇಲ್ಲಿದೆ ನೋಡಿ, KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಅರ್ಜಿ ಮತ್ತು ಇತರ ದಾಖಲಾತಿಗಳನ್ನು ಗೆಜೆಟೆಡ್ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸಬೇಕಾದ ಅಡಕಗಳು ಈ ಕೆಳಗಿನಂತಿದೆ. ಗೆಜೆಟೆಡ್ ಅಂದಾಗ ಇಲ್ಲಿ ಫಸ್ಟ್ ಗ್ರೇಡ್ ಆಫೀಸರ್ಸ್ ಯಾರಿರ್ತಾರಲ್ಲ, ಸೊ ಅವರಿಂದ ಸೈನ್ ಮಾಡಿಸ್ಕೊಂಡು ಏನು ಮಾಡಬೇಕು, ನಾವು ಅಪ್ರೂವಲ್ ತೊಗೊಳ್ಬೇಕಾಗತ್ತೆ. ಸೊ ಇದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಓಕೆ, ಸೊ ಇದನ್ನು ನಾವೆಲ್ಲರೂ ಕೂಡ ಮಾಡಿಸೇ ಮಾಡಿಸಿರ್ತೀವಿ. ಏನಾದರೂ ಒಂದು ಸರ್ಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತಂದ್ರೆ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳಿಗೆ ನಾವು ಸೈನ್ ಮಾಡಿಸಿರ್ತೀವಿ. ಸೊ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ದೃಢೀಕರಿಸಿದೆ ಅಂತಂದು ಹೇಳ್ಬಿಟ್ಟು ಅಲ್ಲಿ ಸೈನ್ ಮಾಡಿ ಕೊಡ್ತಾರಾ ಅಂತಂದು ಹೇಳ್ಬೋದು. ಸೊ ಅದನ್ನು ಮಾಡಿಸ್ಕೊಂಡು ನಾವು ಇವುಗಳನ್ನು ಸಲ್ಲಿಸಬೇಕಾಗತ್ತೆ. ಏನನ್ನು ಸಲ್ಲಿಸಬೇಕು ಅಂತ ನೋಡಿ, ಅರ್ಜಿ ಒಂದು ಪ್ರತಿ, ನಾವು ಅಪ್ಲಿಕೇಶನ್ ಹಾಕಿರ್ತೇವಲ್ಲ ಅದ್ರದ್ದು ಒಂದು ಪ್ರತಿಯಾಗಿರ್ಬೋದು. ಅಂಚೆ ಚಲನ್ ಅಂದರೆ ನಾವು ಎಕ್ಸಾಮ್ಗೆ ಫೀಸ್ ಕಟ್ಟಿರ್ತೀವಿ, ಸೊ ಅದರ ಒಂದು ಚಲನ್ ಅಂತಂದು ಹೇಳಬಹುದು. ಅಭ್ಯರ್ಥಿಯ ಹೆಸರು ಮತ್ತು ಪೋಷಕರ ಹೆಸರನ್ನು ಪರಿಶೀಲಿಸಲು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ನಮ್ಮದು S S L C marks card. And ವಿದ್ಯಾರ್ಥಿಗಳು ಸಾರಿ ಅಭ್ಯರ್ಥಿಗಳು ಎಸ್ ಸಿ ಎಸ್ ಟಿ ಪ್ರವರ್ಗ ಎರಡು, ಪ್ರವರ್ಗ two B, three A, three B ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗುತ್ತೆ. ವಿಶೇಷ ಚೇತನವುಳ್ಳಂಥ ಅಭ್ಯರ್ಥಿ ಅಭ್ಯರ್ಥಿಗಳು it means P W D ಜಿಲ್ಲಾ ಸಿವಿಲ್ ಸರ್ಜನ್ ಅವರಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ದೃಢೀಕರಿಸಿ ಲಗತ್ತಿಸಬೇಕಾಗತ್ತೆ. ಓಕೆ, ತೃತೀಯ ಲಿಂಗಿ ಅಭ್ಯರ್ಥಿಗಳು ಸಂಬಂಧಪಟ್ಟ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ರವರಿಂದ ಪಡೆದಂಥ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ಅಂತಿಮ ವರ್ಷದ ಸ್ನಾತಕೋತ್ತರ ಪದವಿಯ ದೃಢೀಕೃತ ಅಂಕಪಟ್ಟಿ, ಪರೀಕ್ಷಾ ಪ್ರಮಾಣ ಪತ್ರ ಮತ್ತು ಸ್ನಾತಕೋತ್ತರ ಪದವಿ ಅಂಕಪಟ್ಟಿಯನ್ನು ಇಲ್ಲಿ ಸಲ್ಲಿಸಬೇಕಾಗತ್ತೆ. ಇವನ್ನೆಲ್ಲವನ್ನು ಕೂಡ ಇಲ್ಲಿ ಒಂದು ಅಡ್ರೆಸ್ಸನ್ನು ಕೊಟ್ಟಿರ್ತಾರೆ. ಸಂಪರ್ಕಿಸಿ ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಎಂಬಂತಹ ಅಡ್ರೆಸ್ಗೆ ಇವನ್ನೆಲ್ಲ ನಾವು ಏನು ಮಾಡಬೇಕಾಗತ್ತೆ, ಪೋಸ್ಟ್ ಮಾಡಬೇಕಾಗತ್ತೆ. ಪೋಸ್ಟ್ ಮಾಡಿ ಅವುಗಳನ್ನು ನಾವು ಸಲ್ಲಿಸಿದರೆ ನಮ್ಗೆ ಏನು ಮಾಡ್ತಾರೆ, ಮಾರ್ಕ್ಸ್ ಕಾರ್ಡ್ಗಳು ನಮಗೆ ಅಪ್ಡೇಟ್ ಆಗ್ತವು ಅಂತಂದೇ ಹೇಳ್ಬೋದು. ಆದರೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ವಿಷಯ ನಮಗೆ ಇನ್ನೂ ಕೂಡ ಪ್ರಕಟಣೆಯಲ್ಲಿ ಕೊಟ್ಟಿರೋದಿಲ್ಲ. ಜಸ್ಟ್ ಇವಾಗ ಕಟ್ ಆಫ್ ಕೊಟ್ಟಿದ್ದಾರೆ, ಎಷ್ಟು ಜನ ಫಲಿತಾಂಶ ಪಾಸ್ ಆಗಿದ್ದಾರೆ, ಎಷ್ಟು ಜನ ಕ್ವಾಲಿಫೈಡ್ ಆಗಿದ್ದಾರೆ ಎಂಬ ಒಂದು ಮಾಹಿತಿಯನ್ನು ಮಾತ್ರ ಬಿಟ್ಟಿರ್ತಾರೆ. ಮಾರ್ಕ್ಸ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಯಾವುದೇ ಪ್ರಕಟಣೆ ಆಗಲಿ, ಯಾವುದೇ ನಮಗೆ ವೆಬ್ಸೈಟಲ್ಲಿ ಯಾವುದೇ ಏನು ಸೂಚನೆಗಳನ್ನು ಕೊಟ್ಟಿರೋದಿಲ್ಲ. ಸೊ ಆ ಕಾರಣದಿಂದ ಇದೊಂದು ವೀಕ್ ನಾವು ವೇಟ್ ಮಾಡೋಣ. ನಾ ಏನು ಹೇಳ್ತಾ ಇದ್ದೇನೆ ಅರ್ಥ ಆಯ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಇದೊಂದು ವೀಕ್ ವೇಟ್ ಮಾಡೋಣ. ಸೊ ಈ ಅಂಕಪಟ್ಟಿ ಡೌನ್ಲೋಡ್ಗೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿಯನ್ನು ಅಪ್ಡೇಟ್ ಮಾಡೇ ಮಾಡ್ತಾರೆ. ಮಾಡಿದ ಕೂಡಲೇ ನಿಮ್ಗೆ ಏನಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮಗೆ ತೊಗೊಂಬಂದು ನಾನು ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ಇವನ್ನೆಲ್ಲವುಗಳನ್ನು ಕೂಡ ರೆಡಿ ಮಾಡ್ಕೊಳ್ಳಿ ನೀವು. ಇವೇನಿದಾವಲ್ಲ ಇಲ್ಲಿ ಕೊಟ್ಟಂತಹ ಡಾಕ್ಯುಮೆಂಟ್ಸ್ಗಳನ್ನು ಎಲ್ಲವೂ ಕೂಡ ರೆಡಿ ಇರಬೇಕು. ಅವರು ಪ್ರಕಟಣೆ ಬಿಟ್ಟ ಮೇಲೆ ಒನ್ ವೀಕ್ ಟೈಮ್ ಕೊಟ್ಟಿರ್ತಾರೆ. ಸೊ ಅಷ್ಟರಲ್ಲಿ ನಾವೆಲ್ಲವನ್ನು ಕೂಡ ಅಲ್ಲಿ ಕಳಿಸ್ಬೇಕಾಗತ್ತೆ. ಸೊ ಆ ಕಾರಣಕ್ಕಾಗಿ ನಾವೇನು ರೆಡಿ ಮಾಡ್ಕೋಬೇಕ್ರಿ ಅಂತಂದರೆ ಇವೆಲ್ಲ ಅಂಶಗಳನ್ನು ನೀವು ಇಲ್ಲಿ ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನು ತರ್ಡ್ ಸೆಮ್ಮು, ಫೋರ್ತ್ ಸೆಮ್ ಇದ್ದಂಥ ಅಭ್ಯರ್ಥಿಗಳಾಗಿರ್ಬೋದು, ಸೆಕೆಂಡ್ ಸೆಮ್ಮು, ಫಸ್ಟ್ ಸೆಮ್ಮು, ಇನ್ನೂ ಕೂಡ ಫಸ್ಟ್ ಇಯರ್ ಇದ್ದೀರಾ, ಸೊ ಅಂಥವ್ರು ಕೂಡ ಕ್ವಾಲಿಫೈಡ್ ಆಗಿರ್ತಾರೆ. ಸೊ ಅವರು ನಾವು ಏನು ಮಾಡ್ಬೇಕ್ರಿ ಅಂದಾಗ ನೀವು ನೋಡಿ ನಿಮ್ಮ ಎಮ್ ಎ ಕಂಪ್ಲೀಟ್ ಆಗುವವರೆಗೂ ಕೂಡ ನಿಮಗೆ ಮಾರ್ಕ್ಸ್ ಕಾರ್ಡ್ಗಳು ಇಲ್ಲಿ ಲಭ್ಯವಿರೋದಿಲ್ಲ ಅಂತಂದೇ ಹೇಳಬಹುದು. ಎಮ್ ಎ ಕಂಪ್ಲೀಟ್ ಆದಮೇಲೆ ಎರಡು ವರ್ಷಗಳ ಕಾಲ ಕಾಲಾವಧಿ ಇರುತ್ತೆ ನಮಗೆ. ಏನಂತಂದರೆ ಈಗ ಎಮ್ ಎ ನಮ್ಮದು ಕೆಸೆಟ್ ಕ್ವಾಲಿಫೈಡ್ ಆಯಿತು. ಇವಾಗ ಏನಪ್ಪ ಅಂತಂದರೆ ಮೇ ತಿಂಗಳಿದು. ಈ ಮೇ ತಿಂಗಳಲ್ಲಿ ಕೆಸೆಟ್ ಕ್ವಾಲಿಫೈಡ್ ಆದಮೇಲೆ ನಾವು ಇನ್ನು ಎರಡು ವರ್ಷಗಳ ಕಾಲಾವಧಿ ಇರುತ್ತೆ ನಮ್ಮದು. ಎರಡು ವರ್ಷದ ಕಾಲಾವಧಿಯಲ್ಲಿ ನಾವು ಒಟ್ಟಾರೆಯಾಗಿ ನಮ್ಮ ಎಮ್ ಎಯನ್ನು ಕಂಪ್ಲೀಟ್ ಮಾಡಿಕೊಂಡು ಎರಡು ವರ್ಷದ ಒಳಗಾಗಿ ನಾವೇನು ಮಾಡಬೇಕಾಗತ್ತೆ, ಸರ್ಟಿಫಿಕೇಟನ್ನು ತೆಕ್ಕೋಬೇಕಾಗತ್ತೆ. ನಾವು third sem, fourth sem, second sem ಇರೋದ್ರಿಂದ ನಮ್ದು ಎರಡು ವರ್ಷ ಕೂಡ ಆಗೋದಿಲ್ಲ. ಒಂದು ಆರು ತಿಂಗಳು ಏಳು ತಿಂಗಳಲ್ಲಿ ನಮ್ಮದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಈ ಎಲ್ಲ ಏನಂತಂದರೆ ಡಾಕ್ಯುಮೆಂಟ್ಸ್ಗಳನ್ನು ನಾವು ಕೆ ಇ ಎಗೆ ಸೆಂಡ್ ಮಾಡಿದರೆ ನಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳು ಅವೈಲಬ ಅವೈಲಬಲ್ ಆಗ್ತವು ಅಂತಂದೇ ಹೇಳ್ಬೋದು. ಅಲ್ಲಿವರೆಗೂ ಕೂಡ third sem, fourth sem, second sem ಮತ್ತು ಈಗಷ್ಟೇ ಅಡ್ಮಿಷನ್ ಮಾಡಿಸಿ ಎಕ್ಸಾಮ್ ಕೂಡ ಬರ್ದಿರ ಕೆಲವರು. ಸೊ ಅಂಥವ್ರಿಗೆ ಈ ಒಂದು ಮಾರ್ಕ್ಸ್ ಕಾರ್ಡ್ಗಳು ಸದ್ಯಕ್ಕೆ ಲಭ್ಯ ಇರೋದಿಲ್ಲ. ಯಾರ್ದು ಎಮ್ ಎ ಕಂಪ್ಲೀಟ್ ಆಗಿರುತ್ತಲ್ಲ, ಸೊ ಅವರು ಏನಂತಂದರೆ ಈ ಎಲ್ಲ ಅಂಶಗಳನ್ನು, ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಏನಾದರೂ ಪ್ರಕಟಣೆ ಬಿಟ್ಟ ತಕ್ಷಣ ನಾನು ಶೇರ್ ಮಾಡ್ತೀನಿ. ಅದರ ಪ್ರಕಾರನೇ ನಾವೇನು ಮಾಡೋಣ, ಅವುಗಳನ್ನ ಸಲ್ಲಿಸಿ ಮಾರ್ಕ್ಸ್ ಕಾರ್ಡ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ ಅಂತಂದು ಹೇಳ್ತಾ, ಸೊ ಇದಿಷ್ಟು ಮಾಹಿತಿನ ನಿಮಗೆ ಕೊಡಬೇಕಾಗಿತ್ತು. ಕೇಳ್ತಾ ಇದ್ರಿ ನೀವು ಹೆಂಗೆ ತೊಗೊಳ್ಳೋದು ಏನಂತಂದು, ಕೆ ಸೆಟ್ ಆದಮೇಲೆ ಮುಂದೆ ಪ್ರೊಸೆಸಿಂಗ್ ಯಾವ ರೀತಿ ಇರುತ್ತೆ ಅಂತಂದು. ಸೊ ಅದಕ್ಕೆ ಇವಾಗ ಒನ್ ವೀಕಲ್ಲಿ ಏನಂತಂದರೆ ಈಗ ಕಟ್ ಆಫ್ ಆಗಿರಬಹುದು ಮತ್ತು ಬಿಟ್ಟಂತಹ ಒಂದು ರಿಸಲ್ಟ್ ಆಗಿರಬಹುದು, ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಆಕ್ಷೇಪಣೆಗಳಿದ್ದರೆ ಹೇಳಿ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅವರು ನಿನ್ನೆ ಪ್ರಕಟಣೆಯಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಆಕ್ಷೇಪಣೆಗಳಿದ್ದಲ್ಲಿ ನೀವು ಕೂಡ ಸಲ್ಲಿಸಬಹುದು. ಬಿಟ್ಟರೆ ನಂತರದಲ್ಲಿ ಯಾವುದೇ ರೀತಿ ಈ ಒಂದು ಮಾರ್ಕ್ಸ್ ಕಾರ್ಡ್ ಡೌನ್ಲೋಡೇಷನ್ ಬಗ್ಗೆ ಯಾವುದೇ ರೀತಿ ಮಾಹಿತಿಯನ್ನು ಕೊಟ್ಟಿರೋದಿಲ್ಲ. ಅದಕ್ಕೆ ಒಂದು ವಾರ ವೇಟ್ ಮಾಡೋಣ. ವೇಟ್ ಮಾಡಿದರೆ ನಮ್ಗೆ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಪ್ರಕಟಣೆಯನ್ನು ಬಿಡ್ತಾರಾ, ಸೊ ಬಿಟ್ಟ ಮೇಲೆ ಅದ್ರ ಪ್ರಕಾರನೇ ಹೋಗೋಣ ಅಂತಂದು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ, ಮತ್ತು ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರು ಕೂಡ ನೀವು ಕಮೆಂಟ್ ಮೂಲಕ ತಿಳಿಸಬಹುದು. ಇಲ್ಲಿ ನಾ ಏನು ಹೇಳಿದ್ನಲ್ಲ, ಇವೆಲ್ಲ ಡಾಕ್ಯುಮೆಂಟ್ಗಳನ್ನು ನೀವು ರೆಡಿ ಮಾಡಿಟ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಅವ್ರು ಯಾವಾಗ ಹೇಳ್ತಾರಲ್ಲ ಅವಾಗ ನಾವು ಅವುಗಳನ್ನು ಏನು ಮಾಡಬೇಕಾಗುತ್ತೆ, ಸೆಂಡ್ ಮಾಡಬೇಕಾಗುತ್ತೆ. ನೋಡೋಣ ಅವ್ರು ಹೆಂಗೆ ಪಿ ಡಿ ಎಫ್ ಮಾಡಿ ಸಾಫ್ಟ್ ಕಾಪಿನ ಇಮೇಲಿಗೆ ಸೆಂಡ್ ಮಾಡು ಅಂತಂದು ಹೇಳ್ತಾರೆ ಅಥವಾ ಪೋಸ್ಟಿಗೆ ಕಳಿಸಿ ಅಂತಂದು ಹೇಳ್ತಾರೆ, ಏನು ಮಾಡ್ತಾರೆ ನೋಡೋಣ. ಅದು ಪ್ರಕಟಣೆ ಬಿಟ್ಟಾಗಲೇ ಗೊತ್ತಾಗೋದು ನಮಗೆ. ನೆಕ್ಸ್ಟ್ ಅಪ್ಡೇಟ್ ಏನು ಬಿಡ್ತಾರಲ್ಲ, ಸೊ ಅದ್ರ ಮೇಲೇ ಗೊತ್ತಾಗೋದು. ಈಗ ಜಸ್ಟ್ ಇಷ್ಟು ನಮಗೆ ಗೊತ್ತಿರಲಿ. ಮತ್ತು ಇಲ್ಲಿ ಕೆಳಗಡೆ ಏನಂದರೆ ದೂರವಾಣಿ ಸಂಖ್ಯೆ ಇರುತ್ತೆ, ಮೇಲ್ ಇರುತ್ತೆ, ಇಮೇಲ್ I D ಇರುತ್ತೆ, ಮತ್ತು ಈ ಒಂದು ಅಡ್ರೆಸ್ಗೆ ಕಳಿಸಿ ಅಂತಂದು ಇಲ್ಲಿ ಹೇಳಿದ್ದಾರೆ. ಆದರೂ ಕೂಡ ಇಲ್ಲಿ ಇನ್ನೊಂದು ನೆಕ್ಸ್ಟ್ ಅಪ್ಡೇಟ್ ಬಿಡುವರೆಗೂ ಕೂಡ ನಾವೇನು ಮಾಡೋಣ, ಸ್ವಲ್ಪ ವೇಟ್ ಮಾಡೋಣ ಅಂತಂದು ಹೇಳ್ತಾ, ಓಕೆ. ಮತ್ತು ನಾನು ಅದೇ ಹೇಳಿದೆ, ನಂದು ಕೂಡ ಕೆಸೆಟ್ ಕ್ವಾಲಿಫೈಡ್ ಆಗಿದೆ, ನಮ್ಮ ಸಿಸ್ಟರ್ದು ಆಗಿದೆ, ಸೊ ಎಲ್ಲರದ್ದು ಕೂಡ ಆಗಿದೆ ಅಂತ ಭಾವಿಸ್ತೇನೆ. ಮತ್ತು ನೀವು ಯಾರ್ಯಾರ್ದೆಲ್ಲ ಕ್ವಾಲಿಫೈಡ್ ಆಗಿದೆಯಲ್ಲ, ಸೊ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಚಾನಲ್ ಬಗ್ಗೆ ಏನು ಅಂತಂದು ಎಂಬ ಒಂದು ಮಾಹಿತಿಯನ್ನು ಕೊಡಬೇಕು. ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸಿದರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.